ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 23. ಎಲ್ಲರೆದುರಿಗೂ ಧೃತಿ ಅವನ ಕೆನ್ನೆಗೆ ಒಡೆಯುತ್ತಿದ್ದ ಹಾಗೆ ಅವಮಾನವಾದಂತಾಗಿ ಕುದ್ದು ಹೋದನು ಧ್ರುವ. ಅವಳು ಒಡೆದ ಕೆನ್ನೆಯ ಮೇಲೆ ಕೈ ಇರಿಸಿದವನು, ನನ್ನ ಮೇಲೆ ಕೈ ಮಾಡಲು ಎಷ್ಟು ಧೈರ್ಯ ನಿನಗೆ ಎಂದು ಹಲ್ಲು ಕಚ್ಚಿ ನುಡಿದನು. ನಿನ್ನಂಥವನಿಗೆ ಒಡೆಯಲು ಧೈರ್ಯ ಯಾಕೋ ಬೇಕು? ಅಕ್ಕ ತಂಗಿಯರ ಜೊತೆ ಬೆಳೆದಿದ್ದರೆ ನೀನು ಈ ರೀತಿ ಆಡುತ್ತಿರಲಿಲ್ಲ. ಒಂದು ಹೆಣ್ಣಿಗೆ ನಡುಬೀದಿಯಲ್ಲಿ ಎಲ್ಲರೆದುರಿಗೆ ಬಟ್ಟೆ ತೊಡಿಸುತ್ತೇನೆ ಎಂದು ಹೇಳುತ್ತೀಯಲ್ಲ, ನಾಚಿಕೆಯಾಗುವುದಿಲ್ಲವ ನಿನಗೆ? ಇನ್ನೆಂಥ ನೀಚ ಮನುಷ್ಯ ಇರಬೇಕು ನೀನು? ನಿನ್ನಂಥವನ ಮುಖ ನೋಡಲು ಸಹ ಅಸಹ್ಯವಾಗುತ್ತದೆ. ನಿನ್ನೆ ಏನೋ ರ್ಯಾಗಿಂಗ್ ಮಾಡಲು ಹಿಂಗೆಲ್ಲ ಮಾತನಾಡುತ್ತಿದ್ದೀಯಾ ಎಂದು ಸುಮ್ಮನಾದೆ ಎಂದು ಇಂದು ಕೂಡ ಸುಮ್ಮನಾಗುತ್ತೇನೆ ಎಂದು ತಿಳಿಯಬೇಡ. ತನಗೆ ಆಗುತ್ತಿರುವ ಅವಮಾನಗಳನ್ನು ನೋಡಿಕೊಂಡು ಸಹಿಸಿ ಅಳುತ್ತಾ ಮೂಲೆಯಲ್ಲಿ ಕೂರುತ್ತೇನೆ ಎಂದು ತಿಳಿಯಬೇಡ. ನಾನು ಬೇರೆ ಹೆಣ್ಣು ಮಕ್ಕಳ ರೀತಿ ಅಳುಮುಂಜಿಯಲ್ಲ. ಬೇರೆ ಯಾವುದೋ ಹೆಣ್ಣನ್ನು ನೀನು ಟಚ್ ಮಾಡುವಾಗ ನಾನು ಒಡೆದ ಹೊಡೆತ ನಿನಗೆ ನೆನಪಾಗಬೇಕು. ಈಗ ಎಲ್ಲರೆದುರಿಗೂ ನಿನಗೆ ಆದ ಅವಮಾನ ನೆನಪಾಗಬೇಕು ಎಂದು ಅವನ ಮುಂದೆ ತೋರು ಬೆರಳು ತೋರಿಸುತ್ತಾ ಜೋರು ಜೋರಾಗಿ ಮಾತನಾಡಿದಳು. ಮೊದಲೇ ಅವಮಾನದಿಂದ ಕುದ್ದು ಹೋಗುತ್ತಿದ್ದವನು ಇನ್ನು ಅವಳ ಮಾತಿಗೆ ಕೋಪ ತಾರಕಕ್ಕೇರಿತು. ಅವನು ಕೂಡ ಧೃತಿಯ ಕಪಾಳಕ್ಕೆ ಬಾರಿಸಿದವನು ಅವಳ ರಟ್ಟೆ ಹಿಡಿದು, ಏನೋ ನಿನ್ನೆ ತುಂಬ ಕೊಬ್ಬಿನಿಂದ ಮಾತನಾಡುತ್ತಿದ್ದೆ, ಸ್ವಲ್ಪ ಹೆದರಿಸೋಣ ಎಂದು ಒಂದು ಸಣ್ಣ ನಾಟಕ ಆಡಿದೆ. ಆದರೆ ನೀನು ಅಷ್ಟಕ್ಕೇ ನನ್ನ ಮೇಲೆ ಕೈ ಮಾಡಿದೆಯಲ್ಲ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ. ಇದರ ಪರಿಣಾಮವನ್ನು ಮುಂದೆ ಎದುರಿಸಲು ತಯಾರಾಗು. ನೀನು ಎದುರು ಹಾಕಿಕೊಂಡಿರುವುದು ಈ ಧ್ರುವನನ್ನು, ನನ್ನ ಮೇಲೆ ಕೈ ಮಾಡ್ತೀಯಾ ಎಂದು ಹೇಳುತ್ತಾ ಅವಳ ರಟ್ಟೆ ಬಿಟ್ಟು ತಾನು ಹಿಡಿದ್ದ ಕವರಿನಲ್ಲಿ ಇದ್ದಂತಹ ಸೀರೆಯನ್ನು ಹೊರತೆಗೆದು ಅವಳ ಮುಖದ ಮೇಲೆ ಎಸೆದು ಹೋಗಿದ್ದನು. ಆ ಕವರ್ನಲ್ಲಿ ಇದ್ದಂತಹ ಸೀರೆ ನೋಡಿ ಆಶ್ಚರ್ಯವಾಗಿತ್ತು ಧೃತಿಗೆ. ತಾನು ದುಡುಕಿ ತಪ್ಪು ಮಾಡಿದೆ ಎನಿಸಿತು. ಹೌದು, ಧ್ರುವ ತನ್ನ ತಂದೆಯ ಹಣವನ್ನು ನೀರಿನಂತೆ ಖರ್ಚು ಮಾಡುವವನು. ಆದರೆ ಎಂದಿಗೂ ಹೆಣ್ಣು ಮಕ್ಕಳ ಬಳಿ ಕೆಟ್ಟದಾಗಿ ವರ್ತಿಸುವುದಿಲ್ಲ. ಧೃತಿಯನ್ನು ಎದುರಿಸಲು ಆ ರೀತಿ ಹೇಳಿದ ಅಷ್ಟೆ. ಆದರೆ ಧೃತಿ ಇಂದು ಅವನ ಮೇಲೆ ಕೈ ಮಾಡಿದಳು. ಅವನ ಕೋಪದಲ್ಲಿ ಬುಸುಗುಡುತ್ತಿದ್ದುದನ್ನು ನೋಡಿ ಶರತ್ ಹಾಗೂ ಶರಣ್ ಇಬ್ಬರು ಅವನನ್ನು ಮಾತನಾಡಿಸದೆ ಉಳಿದು ಬಿಟ್ಟರು. ಅವನು ಅದೇ ಕೋಪದಲ್ಲಿ ತನ್ನ ಕಾರನ್ನು ತೆಗೆದುಕೊಂಡು ಕಾಲೇಜಿನಿಂದ ಹೊರಟು ಬಿಟ್ಟನು. ಧ್ರುವ ತನ್ನ ಮುಖದ ಮೇಲೆ ಎಸೆದ ಸೀರೆಯನ್ನು ತನ್ನ ಬ್ಯಾಗಿನೊಳಗೆ ಹಾಕಿಕೊಂಡು ತರಗತಿಗೆ ಹೋಗಿದ್ದಳು. ತರಗತಿಯಲ್ಲಿ ಕುಳಿತರೂ ಸಹ ಅವಳ ತಲೆಯಲ್ಲಿ ಧ್ರುವನ ಯೋಚನೆಯೇ ಕಾಡುತ್ತಿತ್ತು. ಮುಂದೆ ಮತ್ತೇನು ಅವಾಂತರ ಮಾಡುತ್ತಾನೋ ಎಂದು ಭಯ ಕೂಡ ಇತ್ತು.
ಕಾಲೇಜಿನಿಂದ ಹೊರಟ ಧ್ರುವ ಬಂದಿದ್ದು ಕೋಟಿಗಳನ್ನು ಖರ್ಚು ಮಾಡಿ ತನಗೆ ಎಂದೇ ತನ್ನ ತಂದೆ ಕಟ್ಟಿಸಿದ ಫಾರ್ಮ್ ಹೌಸ್ಗೆ. ಆಗಲೇ ಅವನಿಗೆ ಕುಡಿತದ ಚಟ ಕೂಡ ಇತ್ತು. ಕಾಲೇಜಿಗೂ ಹೋಗದೆ ಫಾರ್ಮ್ ಹೌಸಿಗೆ ಬಂದವನು ಅಲ್ಲಿ ಪ್ರತ್ಯೇಕವಾಗಿ ನಿರ್ಮಿಸಿದ ಬಾರ್ ಕೌಂಟರ್ ಎಡೆಗೆ ಹೋಗಿ ಒಂದು ಮದ್ಯಪಾನದ ಬಾಟಲಿಯನ್ನು ತೆಗೆದು ಘಟಘಟನೆ ಕುಡಿದು ಬಿಟ್ಟನು. ಅರ್ಧ ಕುಡಿದು ಬಾಟಲಿಯನ್ನು ಕೆಳಗೆ ಇಳಿಸಿದವನು ತನ್ನ ಕೆನ್ನೆಯ ಮೇಲೆ ಕೈ ಇರಿಸಿ, ನನ್ನ ಮೇಲೆ ಕೈ ಮಾಡ್ತೀಯಾ? ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ ಎಂದನು. ಮತ್ತೆ ಅವಳು ಒಡೆದ ಏಟನ್ನು ನೆನೆಸಿಕೊಂಡು ಇನ್ನುಳಿದ ಅರ್ಧ ಬಾಟಲಿಯನ್ನು ಪೂರ್ತಿಯಾಗಿ ಕುಡಿದು ಹಾಗೆ ಹಾಸಿಗೆಯ ಮೇಲೆ ಉರುಳಿಕೊಂಡನು. ಅವನು ಕೋಪದಲ್ಲಿ ಬಂದದ್ದನ್ನು ನೋಡಿ ಅಲ್ಲಿನ ಕೆಲಸಗಾರರು ಅವನನ್ನು ಮಾತನಾಡಿಸುವ ಸಾಹಸಕ್ಕೆ ಕೈ ಹಾಕಲಿಲ್ಲ. ಅವನು ಕೋಪದಲ್ಲಿದ್ದಾಗ ಮಾತನಾಡಿಸಿದರೆ ಯಾರನ್ನೂ ಅವನು ಸುಮ್ಮನೆ ಬಿಡುವುದಿಲ್ಲ ಎಂದು ಅಲ್ಲಿನ ಕೆಲಸಗಾರರು ಚೆನ್ನಾಗಿ ಅರಿತಿದ್ದಾರೆ. ಶರತ್ ಹಾಗೂ ಶರಣ್ ಕಾಲೇಜು ಮುಗಿಯುತ್ತಿದ್ದ ಹಾಗೆ ಧ್ರುವನಿಗೆ ಕರೆ ಮಾಡಿದರು. ಆದರೆ ಧ್ರುವ ಕರೆ ಸ್ವೀಕರಿಸದಿರುವುದನ್ನು ನೋಡಿ ಇಂತಹ ಸಮಯದಲ್ಲಿ ಅವನು ಫಾರ್ಮ್ ಹೌಸ್ನಲ್ಲೇ ಇರುತ್ತಾನೆ ಎಂದು ಅಂದಾಜಿಸಿ ಇಬ್ಬರೂ ಅಲ್ಲಿಗೆ ಬಂದಿದ್ದರು. ಧ್ರುವ ಬೆಳಗ್ಗೆ ರೂಮು ಸೇರಿದ್ದು ಇನ್ನೂ ಹೊರಗೆ ಬಂದಿಲ್ಲ ಎಂದು ಕೆಲಸಗಾರರು ಹೇಳಿದ್ದನ್ನು ಕೇಳಿ ಇಬ್ಬರೂ ಅವನ ರೂಮಿಗೆ ಬಂದಿದ್ದರು. ಬಾಗಿಲನ್ನು ಹಾಕದಿದ್ದರೂ ಅಲ್ಲಿನ ಯಾವ ಕೆಲಸಗಾರರೂ ಆ ಕೋಣೆ ಒಳಗಡೆ ಹೋಗುವ ಧೈರ್ಯ ಮಾಡುವುದಿಲ್ಲ. ಮುಂದೆ ಇದ್ದ ಬಾಗಿಲನ್ನು ಹಿಂದೆ ದೂಡಿಕೊಂಡು ಇಬ್ಬರು ಒಳಬರುತ್ತಿದ್ದ ಹಾಗೆ ಹಾಸಿಗೆಯ ಮೇಲೆ ಮಲಗಿದ್ದ ಧ್ರುವ ನೆಲದ ಮೇಲೆ ಬಿದ್ದಿದ್ದ ಮದ್ಯದ ಬಾಟಲಿ ನೋಡಿ ಇಬ್ಬರಿಗೂ ಅವನು ಕುಡಿದು ಮಲಗಿದ್ದಾನೆ ಎಂದು ತಿಳಿದು ಹೋಗಿತ್ತು. ಅವನ ಬಳಿಗೆ ಹೋದವರು ನಿಧಾನವಾಗಿ ಧ್ರುವ ಎಂದು ಎಚ್ಚರ ಮಾಡಿದರು. ಬೆಳಗ್ಗೆ ಕುಡಿದಿದ್ದರಿಂದ ಆಗಲೇ ನಶೆ ಇಳಿದಿತ್ತು. ನಿಧಾನವಾಗಿ ಕಣ್ತೆರೆದು ಇಬ್ಬರನ್ನು ನೋಡಿದನು. ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಾ ಎಂದನು. ನೀನು ಫೋನ್ ಕೂಡ ರಿಸೀವ್ ಮಾಡಲಿಲ್ಲವಲ್ಲ, ಅದಕ್ಕೆ ಬಂದೆವು ಎಂದನು ಶರತ್. ತುಂಬಾ ನಿದ್ದೆ ಬಂದು ಬಿಟ್ಟಿತ್ತು, ಅದಕ್ಕೆ ನೀವು ಫೋನ್ ಮಾಡಿದ್ದು ಗೊತ್ತಾಗಲಿಲ್ಲ ಎಂದನು. ಕಂಠಪೂರ್ತಿ ಕುಡಿದರೆ ನಿದ್ದೆ ಬರದೆ ಇನ್ನೇನಾಗುತ್ತದೆ ಎಂದನು ಶರಣ್. ಈಗ ಮತ್ತೊಮ್ಮೆ ಅವನಿಗೆ ಧೃತಿಯಾಗೂ ಅವಳು ಹೊಡೆದ ಏಟು ಎಲ್ಲವೂ ನೆನಪಾಗಿದ್ದವು. ಮಂಚದಿಂದ ಇಳಿದವನು ಟೇಬಲ್ ಮೇಲೆ ಇದ್ದಂತಹ ವಸ್ತುಗಳನ್ನು ಕೋಪದಲ್ಲಿ ನೆಲದ ಪಾಲು ಮಾಡಿ, ಅವಳು ಯಾರು ಹಾಗೂ ಅವಳ ಇಡೀ ಬಯೋಡೇಟಾ ನನಗೆ ಈಗಲೇ ಬೇಕು. ಇಬ್ಬರೂ ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ, ಅವಳ ಪೂರ್ತಿ ವಿಷಯ ನನಗೆ ತಿಳಿಯಬೇಕು ಎಂದು ಕೂಗಿದನು. ಅಷ್ಟೇನಾ ಧ್ರುವ, ಅಷ್ಟಕ್ಕೆ ಯಾಕೆ ನೀನು ಕೋಪ ಮಾಡಿಕೊಳ್ಳುತ್ತೀಯಾ? ನಾಳೆ ಬೆಳಗ್ಗೆ ಅವಳ ಪೂರ್ತಿ ಡೀಟೇಲ್ಸ್ ನಿನ್ನ ಮುಂದೆ ಇರುತ್ತದೆ ಎಂದು ಹೇಳಿ ಇಬ್ಬರು ಅಲ್ಲಿಂದ ಹೊರಟಿದ್ದರು. ಮಂಗಳಾಗೆ ಜ್ವರ ಪೂರ್ತಿಯಾಗಿ ಕಡಿಮೆಯಾಗಿತ್ತು. ಅವಳ ನಗುಮುಖವೇ ಅವಳು ಇಂದು ಖುಷಿಯಾಗಿದ್ದಾಳೆ ಎಂದು ಹೇಳುತ್ತಿತ್ತು. ಇದೇನು ಮಂಗಳ, ಜ್ವರ ಕಡಿಮೆಯಾಗುತ್ತಿದ್ದ ಹಾಗೆ ಇಷ್ಟೊಂದು ಖುಷಿಯಾಗಿದ್ದೀಯಾ ಎಂದಳು ಧೃತಿ. ಹ್ಞೂ ಧೃತಿ, ಅಪ್ಪ ಕಾಲ್ ಮಾಡಿದ್ರು, ಕಬ್ಬಿನ ಬೆಳೆಗೆ ನೀರಿಲ್ಲದೆ ಒಣಗುತ್ತಿತ್ತು. ನಿನ್ನೆ ರಾತ್ರಿ ತುಂಬ ಮಳೆ ಬಂದು ಈಗ ಕಬ್ಬಿಗೆ ನೀರು ಬರುತ್ತಿದೆ ಅಂತೆ. ಈ ಬಾರಿ ಬೆಳೆ ತುಂಬ ಚೆನ್ನಾಗಿದೆ ಎಂದು ಹೇಳಿದರು. ಅದಕ್ಕೆ ಖುಷಿಯಾಗಿದ್ದೇನೆ ಎಂದಳು. ಎಷ್ಟೇ ಆದರೂ ಅವಳು ರೈತರ ಮಗಳು. ಮಳೆ ಬಂದು ಬೆಳೆ ಚೆನ್ನಾಗಿ ಬಂದರೆ ಅಪ್ಪನ ಕಷ್ಟ ಸ್ವಲ್ಪನಾದರೂ ಕಡಿಮೆಯಾಗುತ್ತದೆ ಎನ್ನುವ ಆಸೆ ಆ ಹುಡುಗಿಗೆ. ಓ ಹೌದಾ, ಏನು ಗೊತ್ತಾ ಮಂಗಳ, ರೈತರ ಬಗ್ಗೆ ಅಷ್ಟಾಗಿ ನನಗೆ ಗೊತ್ತಿಲ್ಲ. ನಾನು ಇದುವರೆಗೆ ಹೊಲಕ್ಕೆ ಹೋಗಿಯೂ ಇಲ್ಲ. ನನ್ನನ್ನು ಒಂದು ಬಾರಿ ನಿಮ್ಮ ಊರಿಗೆ ಕರೆದುಕೊಂಡು ಹೋಗು. ನಿಮ್ಮ ಊರು, ಜಮೀನು ಎಲ್ಲವನ್ನೂ ನೋಡಬೇಕು ಎನ್ನುವ ಆಸೆ ನನಗೆ ಎಂದಳು ಕಣ್ಣರಳಿಸಿ. ಖಂಡಿತ, ರಜೆ ಬಂದಾಗ ಕರೆದುಕೊಂಡು ಹೋಗ್ತೀನಿ ಎಂದಳು ಮಂಗಳ. ಇಬ್ಬರು ಹೀಗೆ ಮಾತನಾಡುವಾಗ, ಧೃತಿ, ಅಪ್ಪ ಕಾಲ್ ಮಾಡಿದ ಖುಷಿಯಲ್ಲಿ ಕಾಲೇಜಿನ ವಿಚಾರ ಕೇಳುವುದನ್ನೇ ಮರೆತೆ ನೋಡು. ಕಾಲೇಜಿನಲ್ಲಿ ಇವತ್ತು ಏನಾಯಿತು? ಆ ಧ್ರುವ ನಿನಗೆ ಏನು ಮಾಡಲಿಲ್ವಾ ಎಂದಳು. ಹಾಗೆಲ್ಲ ಏನೂ ಇಲ್ಲ ಮಂಗಳ, ಅವನು ನನ್ನನ್ನು ಎದುರಿಸಲು ಹಾಗೆ ಹೇಳಿದಂತೆ ಎಂದು ಕಾಲೇಜಿನಲ್ಲಿ ನಡೆದ ವಿಷಯವನ್ನೆಲ್ಲ ಮಂಗಳಾಗೆ ಹೇಳಿದಳು. ಹೌದಾ ಧೃತಿ, ದುಡುಕಿ ನೀನು ತಪ್ಪು ಮಾಡಿಬಿಟ್ಟೆ. ನೀನು ಅವನ ಮೇಲೆ ಕೈ ಮಾಡಬಾರದಿತ್ತು. ಅದೇ ಸೇಡನ್ನು ಇಟ್ಟುಕೊಂಡು ಆ ಧ್ರುವ ಮುಂದೆ ನಿನಗೆ ತೊಂದರೆ ಕೊಟ್ಟರೆ ಏನು ಮಾಡುವುದು ಎಂದಳು. ಅದಕ್ಕೆ ನಾಳೆ ಬೆಳಗ್ಗೆ ಅವನು ಕಾಲೇಜಿಗೆ ಬರುತ್ತಿದ್ದ ಹಾಗೆ ನಾನೇ ಕ್ಷಮೆ ಕೇಳುತ್ತೇನೆ. ಕ್ಷಮೆ ಕೇಳುವುದರಿಂದ ನಾನೇನು ಸಣ್ಣವಳಾಗುವುದಿಲ್ಲ. ಹಾಗೆ ನಾವು ಕೇಳುವ ಒಂದು ಕ್ಷಮೆ ಎರಡು ಮನಸ್ಸುಗಳ ವೈಮನಸ್ಯವನ್ನು ಕಡಿಮೆ ಮಾಡುತ್ತದೆ ಎಂದರೆ ಯಾಕೆ ಕ್ಷಮೆ ಕೇಳಬಾರದು? ಕ್ಷಮೆ ಕೇಳಿ ಈ ಜಗಳಕ್ಕೆ ಒಂದು ಅಂತ್ಯ ಆಡಿಬಿಡುತ್ತೇನೆ. ಇಲ್ಲದಿದ್ದರೆ ನನ್ನ ಮನಸ್ಸಿಗೂ ನೆಮ್ಮದಿ ಇರುವುದಿಲ್ಲ ಎಂದಳು. ಹಾ, ಹಾಗೆ ಮಾಡು ಧೃತಿ. ಇವತ್ತಿದ್ದವರು ನಾಳೆ ಇಲ್ಲ. ಆಗಿದ್ದಾಗ ಬೇರೆಯವರ ಜೊತೆ ಮನಸ್ತಾಪ ಯಾಕೆ ಮಾಡಿಕೊಳ್ಳಬೇಕು ಹೇಳು? ನಾವಿಲ್ಲಿ ಓದಲು ಬಂದಿದ್ದೇವೆ, ಓದಿಕೊಂಡು ನಮ್ಮ ಊರಿಗೆ ಹೋದರೆ ಆಯಿತು. ಬೇಡದೇ ಇರುವ ಜಗಳ ನಮಗೆ ಯಾಕೆ ಹೇಳು? ಮೊದಲು ನಾಳೆ ಹೋಗಿ ಅವನ ಬಳಿ ಕ್ಷಮೆ ಕೇಳು ಎಂದಳು. ಹಾಗೆ ಮಾಡುತ್ತೇನೆ ಎಂದು ಮಂಗಳಾಳ ಮುಖ ಮೂಗು ಹಿಡಿದು ಹೇಳಿ ಅಲ್ಲಿಂದ ಹೊರಟಳು. ಧೃತಿ, ನನಗೆ ಯಾವ ಜನ್ಮದ ಬಂಧು ನೀನು? ಕೆಲವೇ ದಿನಗಳಲ್ಲಿ ನನ್ನ ಆತ್ಮಬಂಧುವಾಗಿ ನನ್ನ ಮನದಲ್ಲಿ ಬಂದು ಕುಳಿತುಬಿಟ್ಟೆ ಎಂದು ಅವಳು ಹೋದ ದಾರಿಯತ್ತಲೇ ನೋಡಿಕೊಂಡು ಹೇಳಿಕೊಂಡಿದ್ದಳು. ರಾಮ, ನಿನ್ನೆಯ ಹಾಗೆ ಇವತ್ತು ನನಗೆ ಯಾವುದೇ ಕೆಟ್ಟ ಕನಸು ಬೀಳದಂತೆ ನೀನೇ ನೋಡಿಕೊಳ್ಳಬೇಕು. ಮತ್ತೊಮ್ಮೆ ಆ ಕನಸು ಬಿದ್ದರೆ ನನ್ನ ಪೂರ್ತಿ ನಿದ್ದೆಯೆಲ್ಲ ಹಾರಿ ಹೋಗುತ್ತದೆ, ನನ್ನ ಮನಸ್ಸು ಹಾಳಾಗುತ್ತದೆ. ದಯವಿಟ್ಟು ಆ ಕನಸು ಬೀಳದಂತೆ ನೋಡಿಕೋ ಎಂದು ಹಾಸಿಗೆಯ ಮೇಲೆ ಕುಳಿತು ಶ್ರೀರಾಮನನ್ನು ಬೇಡಿ ತಲೆಯ ತುಂಬ ರಗ್ಗು ಒದ್ದು ಮಲಗಿದಳು. ಅವಳು ಎಂದಿಗೂ ಗಾಢವಾದ ನಿದ್ದೆಗೆ ಜಾರುವುದಿಲ್ಲ. ಸ್ವಲ್ಪ ಸಣ್ಣ ಶಬ್ದವಾದರೂ ಸಹ ಅವಳಿಗೆ ಎಚ್ಚರವಾಗುತ್ತದೆ. ಯಾರೋ ಪಿಸು ಪಿಸು ಮಾತನಾಡುವುದು ಅವಳ ಕರ್ಣಗಳಿಗೆ ಬಿದ್ದುಬಿಟ್ಟಿತು. ಮತ್ತೊಮ್ಮೆ ಎಚ್ಚರವಾಗಿತ್ತು ಅವಳಿಗೆ. ಬೇರೆ ಹಾಸಿಗೆಗಳ ಕಡೆ ಕಣ್ಣಾಯಿಸಿದವಳಿಗೆ ಮಂಗಳ, ನೀತಾ ಇಬ್ಬರೂ ಗಾಢವಾದ ನಿದ್ರೆಯಲ್ಲಿದ್ದರು. ಕೋಣೆಯಿಂದ ಹೊರಗೆ ವಿದ್ಯುತ್ ಬೆಳಕು ಚೆನ್ನಾಗಿ ಕಾಣುತ್ತಿತ್ತು. ಇಷ್ಟೊತ್ತಿನಲ್ಲಿ ಯಾರು ಪಿಸು ಪಿಸು ಎಂದು ಮಾತನಾಡುತ್ತಿರುವುದು ಎಂದುಕೊಂಡವಳು ನಿಧಾನವಾಗಿ ಎದ್ದು ಹೊರಗೆ ಇಣುಕಿದಳು.
ಅವಳ ಕಣ್ಣಿಗೆ ಇಬ್ಬರು ಗಂಡಸರು ಕಾಣಿಸಿದರು. ಕೆದರಿದ ಕೂದಲು, ಮುಖದ ತುಂಬ ಗಡ್ಡ, ದಡೂತಿ ದೇಹ, ಮಕ್ಕಳು ಯಾರಾದರೂ ನೋಡಿದರೆ ರಾಕ್ಷಸರು ಎಂದು ಹೆದರುವಂತಹ ಮುಖಚಹರೆ ಇವರದು. ಅವತ್ತು ಇವರೇ ಅಲ್ಲವಾ ಕಾಂಪೌಂಡ್ ಹಾರಿ ಹೋಗಿದ್ದು? ಮತ್ತೆ ಇಲ್ಲಿಗೆ ಕಳ್ಳತನ ಮಾಡಲು ಬಂದಿರಬಹುದಾ? ಇಲ್ಲ, ಈ ಬಾರಿ ನಾನು ಕೂಗಬಾರದು. ಕೂಗಿದರೆ ನನ್ನ ಶಬ್ದಕ್ಕೆ ಓಡಿ ಹೋಗುತ್ತಾರೆ. ಅನಂತರ ಯಾರೂ ನನ್ನ ಮಾತನ್ನು ನಂಬುವುದಿಲ್ಲ. ಇವರನ್ನು ಇವತ್ತು ನೇರವಾಗಿ ಹಿಡಿಯುತ್ತೇನೆ. ಇವರನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ ಎಂದುಕೊಂಡವಳು ನಿಧಾನವಾಗಿ ಹೆಜ್ಜೆರಿಸುತ್ತಾ ಅವರ ಬಳಿಗೆ ಹೋಗಿ, ಯಾರು ನೀವು, ಇಲ್ಲಿ ಏನು ಮಾಡುತ್ತಿದ್ದೀರಾ ಎಂದು ಆ ಇಬ್ಬರು ದಾಂಡಿಗರನ್ನು ಎರಡು ಕೈಯಲ್ಲಿ ಒಬ್ಬೊಬ್ಬನನ್ನು ಹಿಡಿದು ಬಿಟ್ಟಳು. ಅದೆಷ್ಟು ಧೈರ್ಯ ಈ ಹುಡುಗಿಗೆ! ಇಬ್ಬರೂ ದಡುತಿ ಮನುಷ್ಯರು. ಅಂಥವರು ಆನೆಯ ಪಕ್ಕ ಆಡು ಮರಿಯ ಹಾಗೆ ಇರುವ ಧೃತಿಯಿಂದ ಅವರು ಕೈ ಬಿಡಿಸಿಕೊಳ್ಳುವುದು ಎಷ್ಟರ ಸಮಯ ಅವರಿಗೆ? ಆದರೆ ಅವರಿಬ್ಬರೂ ಧೃತಿಯ ದೇಹ ಸೌಂದರ್ಯಕ್ಕೆ ಮಾರು ಹೋಗಿ ಅವಳನ್ನೇ ನೋಡುತ್ತಾ ಉಳಿದರು. ನಿಮ್ಮನ್ನೇ ಕೇಳ್ತಿರೋದು, ಏನು ಮಾಡುತ್ತಿದ್ದೀರಾ ಇಲ್ಲಿ? ನೀವಿಬ್ಬರು ಕಳ್ಳತನ ಮಾಡಲು ತಾನೇ ಇಲ್ಲಿಗೆ ಬಂದಿರುವುದು. ಅವತ್ತು ನಾನು ಹೇಳಿದ್ದಕ್ಕೆ ಇಲ್ಲಿ ಯಾರೂ ನಂಬಲಿಲ್ಲ. ಇವತ್ತು ಸಾಕ್ಷಿ ಸಮೇತ ಹಿಡಿದು ಕೊಡುತ್ತೇನೆ ಎಂದು ಹೇಳುತ್ತಾ, ನೀತಾ ಅಕ್ಕ, ಮಂಗಳ, ವಾರ್ಡನ್ ಮೇಡಮ್ ಎಲ್ಲರೂ ಬೇಗ ಬನ್ನಿ ಎಂದು ಕೂಗಿದಳು. ಇಂದೂ ಮುಂದುವರಿಯದೆ ಸಮಸ್ಯೆಗಳನ್ನು ತನ್ನ ತಲೆಯ ಮೇಲೆ ಹೊತ್ತುಕೊಳ್ಳುತ್ತಿದ್ದಾಳೆ. ಭೂಗತ ಲೋಕದ ದೊರೆಗಳನ್ನು ಸಣ್ಣ ಪುಟ್ಟ ಕಳ್ಳರು ಎಂದು ನಂಬಿದ್ದಾಳೆ ಹುಡುಗಿ. ಇದರಿಂದ ಮುಂದೆ ಎದುರಿಸಬೇಕಾದಂತಹ ಸಮಸ್ಯೆಗಳು ಅರಿವಿಲ್ಲ ಅವಳಿಗೆ. ಮುಂದುವರಿಯುವುದು. ಧನ್ಯವಾದಗಳು.